ರಾಣಾ ತಹವೂರ್ ಯಾರು? 26/11 ಮುಂಬೈ ದಾಳಿ. ತಹವೂರ್ ರಾಣಾ ವಿರುದ್ಧದ ಆರೋಪಗಳು ಒಂದೆರಡಲ್ಲ. ರಾಣಾ ಕರೆತಂದ ವಿಮಾನಕ್ಕೆ ಡಮ್ಮಿ ಕೋಡ್ ಬಳಕೆ. 10 ಉಗ್ರರು ಸಮುದ್ರ ಮಾರ್ಗದಲ್ಲಿ ಮುಂಬೈಗೆ ನುಗ್ಗಿದ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. 26/11ರಲ್ಲಿ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಮುಂಬೈ ಭಯೋತ್ಪಾದನಾ ದಾಳಿಯ ಸಂಚುಕೋರ ತಹವೂರ್ ಹುಸೇನ್ ರಾಣಾ ಇದೀಗ ಸುದ್ದಿಯ ಕೇಂದ್ರ ಬಿಂದು ಆಗಿದ್ದಾನೆ. ಡೆಡ್ಲಿ ಭಯೋತ್ಪಾದಕ ರಾಣಾನನ್ನ ಭಾರತಕ್ಕೆ ಹಸ್ತಾಂತರ ಮಾಡಲಾಗಿದೆ. ಪಾಕಿಸ್ತಾನಿ ಅಮೆರಿಕನ್ ಭಯೋತ್ಪಾದಕ ಡೇವಿಡ್ ಕೋಲ್ಮನ್ ಹೆಡ್ಲಿಯೊಂದಿಗೆ ನಿಕಟ ಸಂಪರ್ಕ ಇಟ್ಕೊಂಡಿದ್ದ ರಾಣಾ ಮುಂಬೈ ದಾಳಿಯ ಸಂಚುಕೋರ. ಇವತ್ತಿನ ಈ ವಿಡಿಯೋದಲ್ಲಿ ರಾಣಾ ತಹವೂರ್ ಯಾರು, ಆತನ ಹಿನ್ನೆಲೆ ಏನು, ತಹವೂರ್ ರಾಣಾ ಇವನ ವಿರುದ್ಧ ಇರುವಂತಹ ಆರೋಪಗಳೇನು, ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಇದೆ ಅನ್ನೋ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದು ಹಗಲಿನಿಂದ ಇರುಳಿಗೆ ಜಾರೋ ಸಮಯ. ಆಗಷ್ಟೇ ವಾಹನಗಳ ಸದ್ದು ಹೆಚ್ಚಾಗೋಕೆ ಶುರುವಾಗಿತ್ತು. ಹೀಗೆ ಹಗಲಿನಿಂದ ಇರುಳಿನ ಕಡೆಗೆ ಮುಖ ಮಾಡ್ತಾ ಇದ್ದ ಜನ ನಿದ್ದೆಗೂ ಜಾರಿರಲಿಲ್ಲ. ಶಾಂತವಾಗಿದ್ದಂಥ ಪ್ರದೇಶದಲ್ಲಿ ಏಕಾಏಕಿ ಗುಂಡಿನ ಸದ್ದು ಮೊಳಗೋಕೆ ಆರಂಭ ಆಗತ್ತೆ. ಯಾರಿಗೆ ಏನಾಯ್ತು ಅನ್ನೋಷ್ಟರಲ್ಲಿ ಗುಂಡಿನ ಶಬ್ದ ಹೆಚ್ಚಾಗ್ತಾ ಹೋಯಿತು. ಅದೇನಾಯ್ತು ಅಂತ ನೋಡುವಷ್ಟರಲ್ಲಿ ಮುಂಬೈನ ಪ್ರಸಿದ್ಧ ತಾಜ್ ಹೋಟೆಲ್ ಸುತ್ತ ದಟ್ಟ ಹೊಗೆ ಆವರಿಸಿತು. ಕಿಟಕಿ ಬಾಗಿಲುಗಳಿಂದ ಬೆಂಕಿಯ ಕೆನ್ನಾಲಿಗೆ ಆಕಾಶ ಮುಟ್ಟುವಂತೆ ಆರ್ಭಟಿಸ್ತಾ ಇತ್ತು. ತಕ್ಷಣ ಜನರ ಕೂಗು, ಅಳು, ನರಳಾಟ, ರೋದನೆಯ ಶಬ್ದ ಕಿವಿಗೆ ತಾಗತೊಡಗಿತು. ಇದು ನವೆಂಬರ್ 26, 2008ರಲ್ಲಿ ನಡೆದ ಮುಂಬೈ ಭಯೋತ್ಪಾದಕ ದಾಳಿಯ ನೆನಪು. ಇದರ ರೂವಾರಿ ತಹವೂರ್ ರಾಣಾ ಕೂಡ ಒಬ್ಬ. ತಹವೂರ್ ರಾಣಾ ಒಬ್ಬ ಪಾಕಿಸ್ತಾನ್ ಮೂಲದ ಕೆನಡಾದ ನಾಗರಿಕ. 2008ರ ನವೆಂಬರ್ 26ಕ್ಕೆ ಮುಂಬೈನಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಪ್ರಮುಖ ಆರೋಪಿ ಕೂಡ ಹೌದು. ಈ ದಾಳಿ ಭಾರತದ ಆರ್ಥಿಕ ರಾಜಧಾನಿಯನ್ನ ಬೆಚ್ಚಿ ಬೀಳಿಸಿತ್ತು ಮತ್ತು ಜಾಗತಿಕವಾಗಿ ತೀವ್ರ ಖಂಡನೆಗೆ ಒಳಗಾಗಿತ್ತು. ರಾಣಾ ಭಾರತಕ್ಕೆ ಹಸ್ತಾಂತರ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ NIA ಕಚೇರಿಗೆ ಬಿಗಿ ಭದ್ರತೆಯನ್ನು ನೀಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಲಾಗಿದೆ. 17 ವರ್ಷಗಳ ಬಳಿಕ ರಾಣಾನನ್ನ ಭಾರತಕ್ಕೆ ಹಸ್ತಾಂತರ ಮಾಡಲಾಗ್ತಾ ಇದೆ. ರಾಣಾ ವಿಚಾರಣೆ ಭಾರತೀಯ ನ್ಯಾಯಾಲಯದಲ್ಲಿ ನಡೆಯಲಿದ್ದು, ಮುಂದಿನ ಕಾನೂನು ಪ್ರಕ್ರಿಯೆಯು ಕುತೂಹಲಕ್ಕೆ ಕಾರಣ ಆಗಿದೆ. ಮೀನುಗಾರರ ವೇಷದಲ್ಲಿ ಮುಂಬೈ ತಲುಪಿದ್ದ ಉಗ್ರರು. 2008ರ ನವೆಂಬರ್ 21ಕ್ಕೆ ಪಾಕಿಸ್ತಾನದ 10 ಉಗ್ರರು ಕರಾಚಿಯಿಂದ ಸಮುದ್ರದ ಮೂಲಕನೇ ದೋಣಿಯಲ್ಲಿ ಬಂದು ಮುಂಬೈಗೆ ಪ್ರವೇಶ ಮಾಡ್ತಾರೆ. ಭಾರತೀಯ ನೌಕಾಪಡೆಯ ಕಣ್ತಪ್ಪಿಸಿ ದಾರಿಯಲ್ಲಿ ಬರುವಾಗ ಸಿಕ್ಕಂತ ಭಾರತೀಯ ದೋಣಿಯನ್ನ ಅಪಹರಿಸಿ ಹಡಗಿನಲ್ಲಿದ್ದಂಥ ಎಲ್ಲಾ ಜನರನ್ನ ಕೊಲ್ತಾರೆ. ನಂತರ ಅದೇ ದೋಣಿಯನ್ನ ಬಳಸಿ ಕೊಲಾಬಾ ಬಳಿಯ ಮೀನು ಮಾರುಕಟ್ಟೆಗೆ ರಾತ್ರಿ 8 ಗಂಟೆ ಸುಮಾರಿಗೆ ಬಂದಿಳಿತಾರೆ.
ಸ್ಥಳೀಯ ಮೀನುಗಾರರಿಗೂ ಇವರ ಮೇಲೆ ಅನುಮಾನ ಬಂದು ಈ ಬಗ್ಗೆ ಪೊಲೀಸರಿಗೂ ಸಹ ಮಾಹಿತಿ ನೀಡಿದ್ರೆ ಪೊಲೀಸರು ಅದನ್ನು ಲಘುವಾಗಿ ಪರಿಗಣಿಸಿದ್ದಾರೆ. ನವೆಂಬರ್ 26ರ ತನಕ ಮುಂಬೈನಲ್ಲಿ ಎಲ್ಲವನ್ನ ಪರಿಶೀಲಿಸಿದ ಉಗ್ರರು ಅದೇ ದಿನ ಸಂಜೆ ತಮ್ಮ ಪ್ಲಾನ್ ಅನ್ನ ಕಾರ್ಯಗತಗೊಳಿಸಿದ್ರು. ಮುಂಬೈನ ಹೆಮ್ಮೆ ಅಂತ ಕರೆಸ್ಕೊಳ್ತಾ ಇದ್ದಂಥ ತಾಜ್ ಹೋಟೆಲನ್ನ ಉಗ್ರರು ಸಂಪೂರ್ಣವಾಗಿ ಧ್ವಂಸಗೊಳಿಸಿದ್ರು. ಗುರುತು ಮರೆಸ್ಕೊಂಡು ಮುಂಬೈ ಪ್ರವೇಶಿಸಿದ ಉಗ್ರರು 3 ದಿನಗಳ ಕಾಲ ಹೋಟೆಲ್, ರೈಲ್ವೆ ನಿಲ್ದಾಣ, ಆಸ್ಪತ್ರೆ, ಯಹೂದಿ ಸಮುದಾಯ ಕೇಂದ್ರ ಸೇರಿದಂತೆ 10ಕ್ಕೂ ಹೆಚ್ಚು ಕಡೆ ಬಾಂಬ್ ಮತ್ತು ಗುಂಡಿನ ದಾಳಿ ನಡೆಸಿದ್ರು. ತಾಜ್, ಒಬೆರಾಯ್ನಂಥ ಹೋಟೆಲ್ಗಳು ಉಗ್ರರ ಗುಂಡಿನ ದಾಳಿ ಮತ್ತು ಬಾಂಬ್ ಬ್ಲಾಸ್ಟ್ಗೆ ಹೊತ್ತಿ ಉರಿತಾ ಇವೆ. ಜನರು ಉಗ್ರರ ಕಪಿಮುಷ್ಟಿಯಲ್ಲಿ ನರಳಿ ಅಕ್ಷರಶಃ ನರಕ ದರ್ಶನವನ್ನ ಕಾಣ್ತಾರೆ. ರಕ್ಷಣೆಗೆ ಹೋದ ನಮ್ಮ ಸೈನಿಕರು ಕೂಡ ಹುತಾತ್ಮರಾಗ್ತಾರೆ. ಛತ್ರಪತಿ ಶಿವಾಜಿ ಟರ್ಮಿನಲ್ ಮೇಲೆ ಮೊದಲ ದಾಳಿ. ಕೊಲಾಬಾದಿಂದ ಭಯೋತ್ಪಾದಕರು ತಲಾ 4 ಗುಂಪುಗಳಲ್ಲಿ ಟ್ಯಾಕ್ಸಿಗಳನ್ನು ತೆಗೆದುಕೊಂಡು ತಾವು ಸ್ಫೋಟಕ್ಕೆ ನಿಗದಿಪಡಿಸಿದ ಸ್ಥಳಗಳಿಗೆ ತೆರಳಿದ್ರು. ಭಯೋತ್ಪಾದಕ ಪಡೆ ರಾತ್ರಿ 9:30ಕ್ಕೆ ಛತ್ರಪತಿ ಶಿವಾಜಿ ಟರ್ಮಿನಲ್ ರೈಲು ನಿಲ್ದಾಣವನ್ನು ತಲುಪ್ತಾ ಇದ್ದಂತೆ ಎಲ್ಲರ ಕೈಯಲ್ಲೂ ಇದ್ದ AK-47 ರೈಫಲ್ಗಳಿಂದ ಮನಬಂದಂತೆ ಗುಂಡನ್ನು ಹಾರಿಸತೊಡಗಿದ್ರು. ಈ ದಾಳಿಕೋರರಲ್ಲಿ ಅಜ್ಮಲ್ ಕಸಬ್ ಕೂಡ ಸೇರಿದ್ದೆ. ಆ ನರಹಂತಕನನ್ನ ಭದ್ರತಾ ಪಡೆಗಳು ಜೀವಂತವಾಗಿ ಸೆರೆ ಹಿಡಿದು ನಂತರ ಆತನನ್ನ ಗಲ್ಲಿಗೇರಿಸಲಾಗಿದೆ ಅನ್ನೋದು ಈಗ ಇತಿಹಾಸ. ದಾಳಿ ವಿಚಾರ ತಿಳಿತಾ ಇದ್ದಂತೆ ಜನರ ರಕ್ಷಣೆಗೆ ಆಗಮಿಸಿದಂಥ ಪೊಲೀಸ್ ಅಧಿಕಾರಿಗಳಾದ ಹೇಮಂತ್ ಕರ್ಕರೆ, ವಿಜಯ್ ಸಾಲಸ್ಕರ್, ಅಶೋಕ್ ಕಾಮ್ಟೆ ಮತ್ತು ತುಕಾರಾಮ್ ಓಂಬ್ಳೆ ಮತ್ತು ಯೋಧ ಸಂದೀಪ್ ಉನ್ನಿ ಕೃಷ್ಣನ್ ಉಗ್ರರಿಂದ ಹತರಾಗ್ತಾರೆ. ಈ ಉಗ್ರಗಾಮಿ ಕೃತ್ಯವನ್ನ ಇಡೀ ವಿಶ್ವವೇ ಖಂಡಿಸಿತ್ತು. ಉಗ್ರರು ಹಾರಿಸಿದ ಗುಂಡುಗಳು ಎದೆಯನ್ನ ಸೀಳಿದ್ರು ಅಪ್ರತಿಮ ಶೌರ್ಯ ತೋರಿದ ತುಕಾರಾಮ್ ಕೊನೆಯುಸಿರೆಳೆಯುವ ಹಂತದಲ್ಲಿದ್ರು ಕಸಬ್ ಮೇಲೆ ಗುಂಡು ಹಾರಿಸಿ ಆತನನ್ನ ಸೆರೆ ಹಿಡಿಯುವಂತೆ ಮಾಡ್ತಾರೆ. ಈ ಕಾರಣಕ್ಕಾಗಿ ಭಾರತ ಸರ್ಕಾರ 2019ರಲ್ಲಿ ಓಂಬ್ಳೆಗೆ ಅಶೋಕ ಚಕ್ರವನ್ನು ನೀಡಿ ಗೌರವ ಕೊಟ್ಟಿದೆ. ತಾಜ್ ಹೋಟೆಲ್, ರೈಲ್ವೆ ನಿಲ್ದಾಣಗಳು ಮತ್ತು ಪ್ರವಾಸಿ ತಾಣಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿ 58 ಜನರನ್ನ ಬಲಿ ಪಡೆದಿದ್ದ ಅಜ್ಮಲ್ ಕಸಬ್ನನ್ನ ನವೆಂಬರ್ 21, 2012ಕ್ಕೆ ಪುಣೆಯ ಯರ್ವಾಡ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ತಹವೂರ್ ರಾಣಾನ ಹಿನ್ನೆಲೆ ಏನು? ತಹವೂರ್ ಹುಸೇನ್ ರಾಣಾ 1961ರಲ್ಲಿ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಚಕ್ವಾಲ್ನಲ್ಲಿ ಜನಿಸ್ತಾನೆ. ಶಿಕ್ಷಣದಲ್ಲಿ ವೈದ್ಯಕೀಯ ಕ್ಷೇತ್ರವನ್ನು ಆಯ್ದುಕೊಂಡಿದ್ದ ರಾಣಾ ಪಾಕಿಸ್ತಾನದ ಸೇನೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸಿದ. ಆದರೆ 1990ರ ದಶಕದಲ್ಲಿ ಕೆನಡಾಗೆ ವಲಸೆ ಹೋಗಿ ಅಲ್ಲಿ ವ್ಯಾಪಾರಿಯಾಗಿ ತಮ್ಮ ಜೀವನವನ್ನು ಶುರು ಮಾಡಿದ. ಚಿಕಾಗೋದಲ್ಲಿ ಫಸ್ಟ್ ವರ್ಲ್ಡ್ ಇಮಿಗ್ರೇಷನ್ ಸರ್ವಿಸಸ್ ಅನ್ನೋ ವಲಸೆ ಸೇವಾ ಕಂಪನಿಯನ್ನ ಸ್ಥಾಪಿಸಿದ ರಾಣಾ ಕೆನಡಾದ ನಾಗರಿಕತ್ವವನ್ನು ಪಡೆದುಕೊಳ್ತಾನೆ. ಈ ವ್ಯಾಪಾರ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಸಹಾಯ ಮಾಡ್ತಾ ಇತ್ತು ಅಂತ ತನಿಖೆಯಿಂದ ಬಹಿರಂಗ ಆಗತ್ತೆ. ಇನ್ನು ರಾಣಾ ಜೀವನದ ಒಂದು ಪ್ರಮುಖ ಸಂಬಂಧ ಅಂತಂದ್ರೆ ಅದು ಡೇವಿಡ್ ಕೋಲ್ಮನ್ ಹೆಡ್ಲಿ ಜೊತೆಗೆ ಇರುವಂತಹ ಸ್ನೇಹ. ಹೆಡ್ಲಿಯೂ ಸಹ ಮುಂಬೈ ದಾಳಿಯ ಮತ್ತೊಬ್ಬ ಪ್ರಮುಖ ಆರೋಪಿ.
ಪಾಕಿಸ್ತಾನ್ ಮೂಲದ ಅಮೆರಿಕನ್ ಭಯೋತ್ಪಾದಕ. ಇವರಿಬ್ಬರ ಸಂಬಂಧ ದಾಳಿಯ ರೂಪುರೇಷೆಗಳನ್ನು ನಿಭಾಯಿಸುವಲ್ಲಿ ಕೇಂದ್ರ ಬಿಂದುವಾಗಿತ್ತು.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಯಾರು ಈ ಡೇವಿಡ್ ಕೋಲ್ಮನ್ ಹೆಡ್ಲಿ? ಇನ್ನು ಈ ಡೇವಿಡ್ ಕೋಲ್ಮನ್ ಹೆಡ್ಲಿಯ ಮೂಲ ಹೆಸರು ದಾವೂದ್ ಸಯೀದ್ ಗಿಲಾನಿ. ಈತ ಕೂಡ ಈ ದಾಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ವ್ಯಕ್ತಿ. ಹೆಡ್ಲಿಯ ಬಾಲ್ಯ ಕೆಲವು ವರ್ಷಗಳ ಕಾಲ ಪಾಕಿಸ್ತಾನದಲ್ಲಿ ಕಳೀತು. ಕೊನೆಗೆ ಇವನು ಅಮೆರಿಕಾಗೆ ವಾಪಸ್ ಹೋಗ್ತಾನೆ. 2006ರಲ್ಲಿ ಇವನು ತನ್ನ ಹೆಸರನ್ನ ದಾವೂದ್ ಗಿಲಾನಿಯಿಂದ ಡೇವಿಡ್ ಕೋಲ್ಮನ್ ಹೆಡ್ಲಿ ಅಂತ ಬದಲಾಯಿಸ್ಕೊಳ್ತಾನೆ. ಈ ಬದಲಾವಣೆಯ ಉದ್ದೇಶ ಭಾರತದಲ್ಲಿ ತನ್ನ ಚಟುವಟಿಕೆಗಳನ್ನು ಮುಂದುವರಿಸೋಕೆ ಅಮೆರಿಕನ್ ಗುರುತನ್ನ ಬಳಸಿಕೊಳ್ಳೋದಾಗಿತ್ತು. ಹೆಡ್ಲಿಯ ಜೀವನದ ಆರಂಭಿಕ ದಿನಗಳಲ್ಲಿ ಈತ ಕಾನೂನು ಉಲ್ಲಂಘನೆಯಲ್ಲಿ ತೊಡಗಿದ್ದ. 1988 ಮತ್ತು 1997ರಲ್ಲಿ ಇವನನ್ನ ಡ್ರಗ್ಸ್ ಸ್ಮಗ್ಲಿಂಗ್ ಆರೋಪದಲ್ಲಿ ಬಂಧಿಸಲಾಗಿತ್ತು. ಈ ಸಂದರ್ಭದಲ್ಲಿ ಈತ ಅಮೆರಿಕನ್ ಡ್ರಗ್ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಇದಕ್ಕೆ ಮಾಹಿತಿದಾರನಾಗಿ ಕೆಲಸ ಮಾಡಿದ್ದ. ಇದರಿಂದಾಗಿ ಇವನಿಗೆ ಕಡಿಮೆ ಶಿಕ್ಷೆಯೂ ಸಹ ದೊರೆತಿತ್ತು. ಈ ಅನುಭವ ಅವನಿಗೆ ಗುಪ್ತಚರ ಕಾರ್ಯಾಚರಣೆಯ ಕೌಶಲ್ಯಗಳನ್ನು ಕಲಿಸೋಕೆ ಸಹಾಯ ಮಾಡಿತ್ತು. ಇದನ್ನ ನಂತರ ಅವನು ಭೀಕರವಾದಿ ಚಟುವಟಿಕೆಗಳಿಗೆ ಬಳಸ್ಕೊಳ್ತಾನೆ. ಇನ್ನು ಈ ತಹವೂರ್ ರಾಣಾ ವಿರುದ್ಧ ಇರುವಂತಹ ಆರೋಪಗಳೇನು? ಡಿಸೆಂಬರ್ 2011ರಲ್ಲಿ ಸಲ್ಲಿಸಲಾದಂಥ NIA ಆರೋಪ ಪಟ್ಟಿಯಲ್ಲಿ ತಹವೂರ್ ರಾಣಾ, ಡೇವಿಡ್ ಹೆಡ್ಲಿ ಮತ್ತು ಇತರ 6 ಜನರ ವಿರುದ್ಧ ಭಾರತದಲ್ಲಿ ಭಯೋತ್ಪಾದಕ ದಾಳಿಗಳನ್ನು ಯೋಜಿಸಿ ಕಾರ್ಯಗತಗೊಳಿಸಿದ ಆರೋಪವನ್ನು ಹೊರಿಸಲಾಗಿತ್ತು. ಆರೋಪ ಪಟ್ಟಿಯಲ್ಲಿ 134 ಸಾಕ್ಷಿಗಳ ಹೇಳಿಕೆ, 210 ದಾಖಲೆಗಳು ಮತ್ತು 106 ಇಮೇಲ್ಗಳು ಸೇರಿದೆ. ಇವುಗಳಲ್ಲಿ ಡೇವಿಡ್ ಹೆಡ್ಲಿಯ ಪತ್ನಿಯ ಇಮೇಲ್ ಕೂಡ ಸೇರಿತ್ತು. ಅದರಲ್ಲಿ ಹೆಡ್ಲಿಯ ಪತ್ನಿ ಕೆಲಸಕ್ಕೆ ಅಭಿನಂದಿಸಿದ್ದಾರೆ ಮತ್ತು ಭಯೋತ್ಪಾದಕ ದಾಳಿಯ ಪ್ರಸಾರವನ್ನು ನೋಡಿರುವುದಾಗಿಯೂ ಸಹ ಹೇಳಿದ್ದಾರೆ. 26/11 ದಾಳಿಗೂ ಮುನ್ನ ಡೇವಿಡ್ ಹೆಡ್ಲಿ ಮತ್ತು ರಾಣಾ ನಿರಂತರ ಸಂಪರ್ಕದಲ್ಲಿದ್ರು ಅಂತ NIA ಬಹಿರಂಗಪಡಿಸಿದೆ. ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ FBIನ ಅಧಿಕಾರಿಗಳು ಅಮೆರಿಕದ ಚಿಕಾಗೋದಲ್ಲಿರುವ ವಿಮಾನ ನಿಲ್ದಾಣದಲ್ಲಿ 2009ರ ಅಕ್ಟೋಬರ್ 3ಕ್ಕೆ ರಾಣಾನನ್ನ ಬಂಧಿಸ್ತಾರೆ. ಮುಂಬೈ ಸೇರಿ ವಿವಿಧ ಪ್ರದೇಶಗಳಲ್ಲಿ ಭಯೋತ್ಪಾದನಾ ದಾಳಿ ನಡೆಸಿದ ಆರೋಪದಲ್ಲಿ ರಾಣಾನನ್ನ ಬಂಧಿಸಲಾಗಿತ್ತು. ಇದಾದ ಬಳಿಕ ಅಧಿಕಾರಿಗಳು ಕೋರ್ಟ್ನಲ್ಲಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿದ್ರು. ಇದೀಗ ಡೇವಿಡ್ ಹೆಡ್ಲಿ ಕೂಡ ಅಮೆರಿಕದ ಜೈಲಿನಲ್ಲೇ ಇದ್ದಾನೆ. ಅಮೆರಿಕದ ನ್ಯಾಯಾಲಯ ಹೆಡ್ಲಿಗೆ 35 ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಿದೆ. ಭಾರತವೂ ಸಹ ಹಸ್ತಾಂತರಕ್ಕೆ ಮನವಿ ಮಾಡಿದೆ. ನಿರಂತರವಾಗಿ ಈ ಪ್ರಯತ್ನ ನಡೀತಾನೆ ಇದೆ. ಹಾಗಾದ್ರೆ ಚಾರ್ಜ್ ಶೀಟ್ನಲ್ಲಿ ಏನಿದೆ? ಚಾರ್ಜ್ ಶೀಟ್ ಪ್ರಕಾರ ತಹವೂರ್ ರಾಣಾ 2005ರಲ್ಲಿ ಲಷ್ಕರ್ ಎ ತೊಯ್ಬಾ ಮತ್ತು ಹರ್ಕತ್ ಉಲ್ ಜಿಹಾದ್ ಅಲ್ ಇಸ್ಲಾಮಿಯ ಕಾರ್ಯಕರ್ತನಾಗಿ ದಾಳಿಯ ಪಿತೂರಿಯ ಭಾಗ ಆಗಿದ್ದ.
ಈತ ಪಾಕಿಸ್ತಾನ ಮೂಲದ ಪಿತೂರಿಗಾರರ ಜೊತೆಗೆ ನಿಕಟ ಸಂಬಂಧವನ್ನ ಹೊಂದಿದ್ದ. ಆರೋಪಪಟ್ಟಿ ಪ್ರಕಾರ ತಹವೂರ್ ರಾಣಾ ಡೇವಿಡ್ ಹೆಡ್ಲಿಗೆ ವ್ಯವಸ್ಥಾಪನಾ ಮತ್ತು ಆರ್ಥಿಕ ಬೆಂಬಲವನ್ನು ಒದಗಿಸಿದ. ಪೂರ್ವ ನಿರ್ಧರಿತ ಗುರಿಗಳ ವಿಚಕ್ಷಣ ಮತ್ತು ಇತರ ಸ್ಥಳಗಳನ್ನು ಹುಡುಕೋ ಕೆಲಸವನ್ನ ಹೆಡ್ಲಿಗೆ ವಹಿಸಲಾಗಿತ್ತು. ರಾಣಾ ಹೆಡ್ಲಿ ಜೊತೆಗೆ 231 ಬಾರಿ ಮಾತುಕತೆ ನಡೆಸಿದ್ದಾನೆ. ದಾಳಿಯ ಮೊದಲು ಈತ ಭಾರತಕ್ಕೆ ಭೇಟಿ ನೀಡಿದ. ಈ ಸಂದರ್ಭದಲ್ಲಿ 66ಕ್ಕೂ ಹೆಚ್ಚು ಬಾರಿ ಇವರ ನಡುವೆ ಮಾತುಕತೆ ನಡೆದಿದೆ. ಇದನ್ನು ಸ್ವತಃ ತನಿಖಾ ಸಂಸ್ಥೆಗಳು ದೃಢಪಡಿಸಿದೆ. ಇನ್ನು ರಾಣಾನು ಸಹ ಸ್ವತಃ 2008ರ ನವೆಂಬರ್ನಲ್ಲಿ ದಾಳಿಗೆ ಕೆಲವೇ ಕೆಲವು ದಿನಗಳ ಮುಂಚಿತವಾಗಿ ಮುಂಬೈಗೆ ಭೇಟಿ ಕೊಟ್ಟಿದ್ದ. ಈ ಭೇಟಿ ಸಂದರ್ಭದಲ್ಲಿ ಈತ ದಾಳಿಯ ಸ್ಥಳಗಳನ್ನು ಪರಿಶೀಲಿಸಿದ್ದಾನೆ ಅಂತ ತನಿಖೆಯಿಂದ ತಿಳಿದು ಬಂದಿದೆ. ಸೊ ಈ ಭೇಟಿ ದಾಳಿಯ ಅಂತಿಮ ಸಿದ್ಧತೆಗೆ ಸಂಬಂಧಿಸಿತ್ತು ಅಂತ ಆರೋಪಿಸಲಾಗಿದೆ. ಇನ್ನು ಮುಂಬೈ ದಾಳಿ ನಂತರ ಭಾರತವು ಈ ರಾಣಾನನ್ನ ವಿಚಾರಣೆಗೆ ಒಳಪಡಿಸೋಕೆ ಅಂತಾರಾಷ್ಟ್ರೀಯ ಸಹಕಾರವನ್ನ ಕೋರಿತ್ತು. 2009ರಲ್ಲಿ ರಾಣಾನನ್ನ ಚಿಕಾಗೋದಲ್ಲಿ FBI ಬಂಧಿಸಿತ್ತು. ಆದರೆ ಭಾರತಕ್ಕೆ ಗಡಿಪಾರು ಮಾಡೋ ಪ್ರಕ್ರಿಯೆಯು ಕಾನೂನು ತೊಡಕುಗಳಿಂದಾಗಿ ವಿಳಂಬ ಆಗಿತ್ತು. ರಾಣಾ ತನ್ನ ಗಡಿಪಾರಿಗೆ ವಿರೋಧವಾಗಿ ಹಲವಾರು ಮೇಲ್ಮನವಿಗಳನ್ನು ಸಲ್ಲಿಸಿದ್ದಾನೆ. ಆದರೆ 2025ರ ಏಪ್ರಿಲ್ನಲ್ಲಿ ಅಮೆರಿಕದ ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರ ಈತನನ್ನ ಭಾರತಕ್ಕೆ ಹಸ್ತಾಂತರಿಸಲಾಗಿದೆ. ಇದುವರೆಗೂ ರಾಣಾ ಲಾಸ್ ಏಂಜಲೀಸ್ನಲ್ಲಿರುವ ಮೆಟ್ರೋಪಾಲಿಟನ್ ಡಿಟೆನ್ಷನ್ ಸೆಂಟರ್ನಲ್ಲಿ ಇದ್ದ. ಭಾರತದ ಜೈಲಿನಲ್ಲಿ ನನಗೆ ಸುರಕ್ಷತೆ ಇಲ್ಲ, ನಾನು ಪಾರ್ಕಿನ್ಸನ್ ಹಾಗೂ ಮೂತ್ರಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದೇನೆ, ಭಾರತದಲ್ಲಿ ನನ್ನನ್ನು ಹತ್ಯೆ ಮಾಡಲಾಗತ್ತೆ, ಹಾಗಾಗಿ ಹಸ್ತಾಂತರ ಮಾಡಬೇಡಿ ಅಂತ ನ್ಯಾಯಾಲಯಕ್ಕೆ ರಾಣಾ ಮನವಿ ಸಲ್ಲಿಸಿದ. ಆದರೂ ನ್ಯಾಯಾಲಯ ಈತನ ಅರ್ಜಿಯನ್ನ ತಿರಸ್ಕರಿಸಿದೆ. ಇದರಿಂದಾಗಿ ಭಾರತಕ್ಕೆ ಹಸ್ತಾಂತರ ಪ್ರಕ್ರಿಯೆಯು ಸುಲಭ ಕೂಡ ಆಗಿದೆ. ಭಾರತಕ್ಕೆ ಬಂದ ನಂತರ ರಾಣಾನನ್ನ ರಾಷ್ಟ್ರೀಯ ತನಿಖಾ ದಳ ವಶಕ್ಕೆ ಪಡ್ಕೊಂಡಿದೆ. ಇವನ ಮೇಲೆ ಕ್ರಿಮಿನಲ್ ಪಿತೂರಿ, ಕೊಲೆ, ಭಾರತ ಸರ್ಕಾರದ ವಿರುದ್ಧ ಯುದ್ಧ ಸಾರುವಿಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳ ಕಾಯ್ದೆಯಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ದೆಹಲಿಯ ಪಟಿಯಾಲ ಹೌಸ್ ನ್ಯಾಯಾಲಯದಲ್ಲಿ ಈತನನ್ನ ವಿಚಾರಣೆಗೆ ಒಳಪಡಿಸಲಾಗತ್ತೆ. ರಾಣಾ ಕರೆತಂದ ವಿಮಾನಕ್ಕೆ ಡಮ್ಮಿ ಕೋಡ್. ಹೌದು, ರಾಣಾನನ್ನ ಅಮೆರಿಕಾದಿಂದ ಭಾರತಕ್ಕೆ ಒಂದು ವಿಶೇಷ ವಿಮಾನದಲ್ಲಿ ಕರೆತರಲಾಗಿದೆ. ಈ ಕರೆತರೋ ಪ್ರಕ್ರಿಯೆ ಬಹಳ ರಹಸ್ಯವಾಗೇ ಇತ್ತು. ಈ ಕರೆತರೋ ಕಾರ್ಯಾಚರಣೆಗೆ ಬಳಸಲಾದಂಥ ವಿಮಾನಕ್ಕೆ ಡಮ್ಮಿ ಕೋಡನ್ನು ನೀಡಲಾಗಿತ್ತು ಅನ್ನೋ ವಿಚಾರ ಇದೀಗ ಬೆಳಕಿಗೆ ಬಂದಿರೋದು. ವಿಮಾನವು ಪಾಲಂ ವಿಮಾನ ನಿಲ್ದಾಣದ ತಾಂತ್ರಿಕ ಪ್ರದೇಶದಲ್ಲಿ ಇಳಿಯುವವರೆಗೂ ವಿಧ್ವಂಸಕ ಕೃತ್ಯಗಳು ನಡೆಯುವ ಸಾಧ್ಯತೆ ಇದ್ದ ಕಾರಣ ಹಸ್ತಾಂತರ ಪ್ರಕ್ರಿಯೆ ಬಹಳ ಸವಾಲಿನಿಂದ ಕೂಡಿತ್ತು. ಗೃಹ ಸಚಿವಾಲಯ, NSA ಕಚೇರಿ, ಗುಪ್ತಚರ ಇಲಾಖೆ ರಾಣಾನನ್ನ ಕರೆದುಕೊಂಡು ಬರೋ ವಿಮಾನವನ್ನ ನಿರಂತರವಾಗಿ ಮೇಲ್ವಿಚಾರಣೆ ಮಾಡಿತ್ತು. ರಾಣಾನನ್ನ ಕರೆತಂದ ಗಲ್ಫ್ ಸ್ಟ್ರೀಮ್ G550 ವಿಮಾನ ಸಾರ್ವಜನಿಕ ವಿಮಾನ ಟ್ರ್ಯಾಕರ್ಗಳಲ್ಲಿ ಪತ್ತೆಯಾಗೋದನ್ನು ತಪ್ಪಿಸೋಕೆ ಮತ್ತು ಯಾವುದೇ ದಾಳಿ ಆಗದೆ ಇರೋಕೆ ಈ ಚಾರ್ಟರ್ಡ್ ವಿಮಾನಕ್ಕೆ ನಕಲಿ ಕೋಡನ್ನು ಸಹ ನೀಡಲಾಗಿತ್ತು. ಹೀಗಾಗಿ ಯಾವ ವಿಮಾನದಲ್ಲಿ ರಾಣನನ್ನ ಕರೆತರಲಾಗ್ತಾ ಇದೆ, ಎಷ್ಟು ಗಂಟೆಗೆ ದೆಹಲಿಗೆ ವಿಮಾನ ಲ್ಯಾಂಡ್ ಆಗ್ತಾ ಇದೆ ಅನ್ನೋ ವಿಚಾರ ಯಾರಿಗೂ ಗೊತ್ತಿರಲಿಲ್ಲ.
ವಿಮಾನ ಬುಧವಾರ ನಸುಕಿನ ಜಾವ ಅಮೆರಿಕದ ಲಾಸ್ ಏಂಜಲ್ಸ್ನಿಂದ ಹೊರಟು ರೊಮೇನಿಯಾದಲ್ಲಿ ಪಿಟ್ ಸ್ಟಾಪ್ ನಂತರ ಸಂಜೆ 6 ಗಂಟೆ ಸುಮಾರಿಗೆ ದೆಹಲಿಯಲ್ಲಿ ಲ್ಯಾಂಡ್ ಆಗುತ್ತೆ. ಸೊ ವಿಮಾನ ಸುಮಾರು 11 ಗಂಟೆಗಳ ಕಾಲ ರೊಮೇನಿಯನ್ ರಾಜಧಾನಿಯಲ್ಲಿ ನಿಂತಿತ್ತು. ಭಾರತಕ್ಕೆ ಹಿಂದಿರುಗುವ ವಿಮಾನದಲ್ಲಿ ರಾಣಾ ಮಧ್ಯದಲ್ಲಿ ಕುಳಿತಿದ್ದ ಮತ್ತು ಆತನ ಸುತ್ತಲಿನ ಎಲ್ಲ ಆಸನಗಳಲ್ಲಿ NSG ಕಮಾಂಡೋಗಳು ಇದ್ರು. ನಂತರ ಹಿರಿಯ NIA ಅಧಿಕಾರಿಗಳು ಸಹ ಇದ್ರು. ಸೊ ನೋಡಿದ್ರಲ್ವಾ, ಇದಿಷ್ಟು ಮುಂಬೈ ದಾಳಿ, ಅದರ ರೂವಾರಿಗಳ ಇತಿಹಾಸ. ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.